ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ ಇಪ್ಪತ್ತೊಂಬತ್ತು ಶನಿವಾರ. ಈ ಶನಿವಾರದಿಂದ ಎರಡ್ ಸಾವಿರದ ಮೂವತ್ತರವರೆಗೂ ಕೂಡ ವಿಪರೀತ ಯಶಸ್ಸು ಸಂಪತ್ತನ್ನ ಈ ನಾಲ್ಕು ರಾಶಿಯವರು ನೋಡ್ತಾ ಇದ್ದು, ಶನಿದೇವರ ಕೃಪೆಯಿಂದ ಭಿಕ್ಷುಕನು ಕೂಡ ಶ್ರೀಮಂತನಾಗ್ತಾನೆ. ಹೀಗಾಗಿ ಇವರಿಗೆ ರಾಜಾತಿಥ್ಯ ಯೋಗ ಶುರುವಾಗಿದೆ. ಎಲ್ಲಿ ಹೋದ್ರೂ ಕೂಡ ಇವರು ರಾಜಾತಿಥ್ಯವನ್ನ ಅನುಭವಿಸ್ತಾರೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ಶನಿದೇವನಿಗೆ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ವಿಶೇಷವಾದಂತಹ ಶನಿವಾರದಿಂದ ಮುಂದಿನ ಎರಡು ಸಾವಿರದ ಮೂವತ್ತು ಏನಿದೆ ಅಂದ್ರೆ ಮುಂದಿನ ಆರು ವರ್ಷಗಳು ಏನಿದೆ ಈ ರಾಶಿಯವರಿಗೆ ವಿಪರೀತ ಯಶಸ್ಸಿನ ಜೊತೆಗೆ ಸಂಪತ್ತನ್ನ ಕರುಣಿಸ್ತಕ್ಕಂಥ ದಿನಗಳು ಶುರುವಾಗುತ್ತೆ ಅಂತ ಹೇಳಬಹುದು. ಇದರಿಂದಾಗಿ ಭಿಕ್ಷುಕನು ಕೂಡ ಶ್ರೀಮಂತನಾಗ್ತಾರಂತೆ. ಶನಿದೇವರ ದಿವ್ಯ ದೃಷ್ಟಿ ಅನ್ನೋದು ಈ ನಾಲ್ಕು ರಾಶಿಯವರ ಮೇಲೆ ಬಿದ್ದಿರೋದ್ರಿಂದ ಈ ನಾಲ್ಕು ರಾಶಿಯವರಿಗೆ ಯಾವುದೇ ಕಾರ್ಯಕ್ಷೇತ್ರದಲ್ಲೂ ಕೂಡ ಸಿದ್ಧಿ ಅನ್ನೋದು ಆಗತ್ತೆ. ಇವರ ಯೋಗ್ಯತೆಗೆ ಅರ್ಹತೆಗೆ ತಕ್ಕಂತಹ ಗೌರವ ಸ್ಥಾನಮಾನ ಸಿಗುತ್ತೆ. ಉದ್ಯಮಿಗಳಿಗೆ ಸಂತೋಷ ನೀಡುವ ಯೋಜನೆಗಳು ಕಾರ್ಯರೂಪಕ್ಕೆ ಬರುತ್ತೆ. ಸರ್ಕಾರಿ ನೌಕರರಿಗೆ ಜವಾಬ್ದಾರಿ ಹೆಚ್ಚಾದ್ರೂ ಕೂಡ ಅತ್ಯಧಿಕ ಲಾಭವನ್ನು ಅವರು ನಿರೀಕ್ಷೆ ಮಾಡಬಹುದು. ವಸ್ತ್ರಾಭರಣ ವ್ಯಾಪಾರಿಗಳಿಗೂ ಕೂಡ ಅನಿರೀಕ್ಷಿತವಾಗಿ ಲಾಭ ಅನ್ನೋದು ಸಿಗುತ್ತೆ. ಬಡವರಿಗೆ ವಿದ್ಯಾರ್ಜನೆಯಾಗುತ್ತೆ. ಯಾರೆಲ್ಲ ಬಡ ಮಕ್ಕಳು ಇರ್ತಾರೋ, ನಾವು ಮುಂದಿನ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಅನ್ಕೊಂಡಿರ್ತಾರೋ ಅವರಿಗೆ ಒಂದಷ್ಟು ಮೂಲಗಳಿಂದ ವಿದ್ಯಾರ್ಜನೆಗೆ ಸಹಾಯವಾಗುವ ಹಣ ಅನ್ನೋದು ಬರುತ್ತೆ. ಇನ್ನು ಕೆಲವರಿಗೆ ವಿವಾಹ ನಿಶ್ಚಯವಾಗದೆ ತೊಂದರೆಗಳನ್ನು ಅನುಭವಿಸ್ತಿರ್ತಾರೆ, ಅದು ಕೂಡ ನಿಶ್ಚಯವಾಗುತ್ತೆ. ಚಿಕಿತ್ಸೆ ಇತ್ಯಾದಿಗಳಿಗೆ ಒಂದಷ್ಟು ಮೂಲಗಳಿಂದ ಧನ ಸಹಾಯವಾಗುತ್ತೆ. ಉದ್ಯೋಗದಲ್ಲಿ ನಿಮ್ಮ ವೇತನ ಏರಿಕೆಯಾಗುತ್ತೆ. ನೌಕರಿ ವರ್ಗಕ್ಕೆ ಮಾಲೀಕರ ಔದಾರ್ಯದ ನಡೆಯಿಂದ ಹರ್ಷ ಅನ್ನೋದು ಸಿಗುತ್ತೆ. ಹೊಸ ನೌಕರರಿಗೆ ಮಾರ್ಗದರ್ಶಕದಾಗ್ತಕ್ಕಂಥ ಜವಾಬ್ದಾರಿ ಅನ್ನೋದನ್ನ ಬಾಸ್ ಕೊಡ್ತಾರೆ. ಉದ್ಯೋಗ ಸ್ಥಾನದಲ್ಲಿ ಕಾಮಗಾರಿಗಳು ಮುಕ್ತಾಯ ಆಗಿರೋದ್ರಿಂದ ಅಧಿಕಾರಿ ವರ್ಗಕ್ಕೆ ಸಮಾಧಾನ ಆಗುತ್ತೆ. ಇದರಿಂದ ನಿಮ್ಮ ಗುಣಮಟ್ಟ ಸುಧಾರಣೆ ಕಾಣುತ್ತೆ. ಹೀಗಾಗಿ ಮೇಲಾಧಿಕಾರಿಗಳು ನಿಮ್ಮನ್ನ ಹೊಗಳುತ್ತಾರೆ. ವಿಶಾಲ ಕಾರ್ಯವ್ಯಾಪ್ತಿಯಲ್ಲಿ ಉದ್ಯೋಗ ಮುಂದುವರಿಕೆ ನಡೀತಾ ಹೋಗುತ್ತೆ. ಸ್ವಂತ ವ್ಯವಹಾರದ ಸಂಬಂಧ ಸಣ್ಣ ಪ್ರವಾಸದ ಸಾಧ್ಯತೆ ಇದೆ. ಜೊತೆಗೆ ವಧುವರರ ಅನ್ವೇಷಣೆಯಲ್ಲಿ ನೀವು ಮಗ್ನರಾಗಿದ್ರೆ ಖಂಡಿತವಾಗಿಯೂ ಕೂಡ ಮದುವೆ ನಿಶ್ಚಯವಾಗುತ್ತೆ. ಇನ್ನು ಈ ರಾಶಿಯವರಿಗೆ ಎಲ್ಲಾ ಕಾರ್ಯಕ್ಷೇತ್ರದಲ್ಲೂ ಕೂಡ ಪರಿಸ್ಥಿತಿ ಸುಧಾರಣೆ ಕಾಣುತ್ತೆ. ಸಂಗಾತಿಯ ನಡೆ ನಿಮ್ಮ ಮನಸ್ಸಿಗೆ ಮುದುವನ್ನ ಉಂಟು ಮಾಡುತ್ತೆ. ಇನ್ನು ನಿಮ್ಗೆ ಯೋಗಕ್ಷೇಮ ವಿಚಾರಣೆಯ ಸಂದರ್ಭದಲ್ಲಿ ಮಕ್ಕಳಿಂದಲೂ ಕೂಡ ಒಳ್ಳೆಯ ಸಿಹಿ ಸುದ್ದಿಗಳು ಬರುತ್ತೆ. ಕೃಷಿ ಕ್ಷೇತ್ರಕ್ಕೆ ಯುವಜನರು ಪ್ರವೇಶವನ್ನು ಮಾಡ್ತಾರೆ. ಸಾಮಾಜಿಕ ಕಾರ್ಯಗಳಲ್ಲಿ ಆಸಕ್ತಿ ಇರೋರಿಗೆ ಒಳ್ಳೆಯ ಸ್ಥಾನಮಾನ ಮಾನ್ಯತೆ ಸಿಗುತ್ತೆ. ಆಭರಣ ಉದ್ಯಮಿಗಳಿಗೆ ಜೊತೆಗೆ ಸಿದ್ಧ ಉಡುಪು ಇರಬಹುದು, ಇಂಥವರಿಗೆ ಶುಭ ಕಾಲ ಅಂತ ಹೇಳಬಹುದು. ಜೊತೆಗೆ ಉದ್ಯೋಗದಲ್ಲಿ ಹೊಸ ಹೊಣೆಗಾರಿಕೆ ಅನ್ನೋದು ಶುರುವಾಗುತ್ತೆ. ಉದ್ಯಮದ ಉತ್ಪನ್ನಗಳಿಗೆ ಹೊಸ ಮಾರಾಟಗಾರರ ಅನ್ವೇಷಣೆಯಿಂದಾಗಿ ಗ್ರಾಹಕರ ಬೇಡಿಕೆಗಳಿಗೆ ಸ್ಪಂದಿಸುವ ಪ್ರಯತ್ನವನ್ನು ನೀವು ಮಾಡೋದ್ರಿಂದ ಅಲ್ಲಿಯೂ ಕೂಡ ನೀವು ಲಾಭವನ್ನ ಕಾಣಬಹುದು. ಎಷ್ಟೆಲ್ಲ ಲಾಭ ಮತ್ತು ಅನುಗ್ರಹವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಮಿಥುನ ರಾಶಿ, ಕುಂಭ ರಾಶಿ, ವೃಶ್ಚಿಕ ರಾಶಿ, ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಶನಿದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.